ಎಲ್ರಿಗೂ ನಮಸ್ಕಾರ. ಒಂದು ಬಹಳ ಪ್ರಮುಖವಾದಂಥ ಅಪ್ಡೇಟ್ ಬರ್ತಾ ಇದೆ. ಈಗಾಗಲೇ ಇದ್ರ ಬಗ್ಗೆ ನಿನ್ನೆ ಕೂಡ ಹೇಳಿದ್ದೆ ನಾನು. ಯಾವುದಕ್ಕೆ ಎಕ್ಸಾಮ್ ಮಾಡಬೇಕು, ಯಾವುದಕ್ಕೆ ಎಕ್ಸಾಮ್ ಮಾಡಬಾರ್ದು ಅಂತಕ್ಕಂಥ ಒಂದು ಕನಿಷ್ಠ ಪ್ರಜ್ಞೆ ಇರಬೇಕು. ಸೊ ಅದು ಯಾವುದೇ ವಿಷಯಗಳಾಗಿರಲಿ. ಸೊ ನಾನು ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ಏನಿದೆ ಅದರ ಅಂಡರಲ್ಲಿ ಬರ್ತಕ್ಕಂಥ ಸ್ಕೂಲ್ಸ್ ಮತ್ತು ಕಾಲೇಜಸ್ಸಲ್ಲಿ ಲಭ್ಯವಿರ್ತಕ್ಕಂಥ ಒಂದಷ್ಟು ಪೋಸ್ಟ್ ಬರುತ್ತೆ ಅಲ್ಲಿ. ಈಗ ಮೊರಾರ್ಜಿ ದೇಸಾಯಿ ಆಗಿರ್ಬೋದು, ಸರ್ಕಾರಿ ಮುಸ್ಲಿಂ ಸ್ಕೂಲ್ ಆಗಿರ್ಬೋದು, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಶಾಲೆಗಳಾಗಿರ್ಬೋದು, ಸೊ ಹೀಗೆ doctor A P J Abdul Kalam schools ಆಗಿರ್ಬೋದು. ಇಲ್ಲಿ ಕಾದಿರ್ತಕ್ಕಂಥ ಪ್ರತಿಯೊಂದು ಜಿಲ್ಲೆ ಅಂಡರಲ್ಲಿ ಬರ್ತವೆ ಇವೆಲ್ಲವೂ ಕೂಡ. ಅಲ್ಲಿ ಒಂದು ಕಾದಿರ್ತಕ್ಕಂಥ ಕೆಲವೊಂದು ಗೆಸ್ಟ್ ಟೀಚರ್ಸ್ ಮತ್ತು ಗೆಸ್ಟ್ ಲೆಕ್ಚರರ್ಸ್ ಪೋಸ್ಟ್ ಅಂತ ಏನಿದೆ ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ಸಂಬಂಧಪಟ್ಟ ಹಾಗೆ, ಸೊ ಮುಂಚೆ ಎಲ್ಲ ಇದೆಲ್ಲ ಇರಲಿಲ್ಲ ಇದು. ಸೊ ಇವಾಗ ಸಿ ಇ ಟಿ ಎಕ್ಸಾಮ್ ಮಾಡ್ತೀವಿ ನಾವು, ಇಲ್ಲೂ ಕೂಡ ಸಿ ಇ ಟಿ ಎಕ್ಸಾಮ್ ಮಾಡಿಕೊಂಡು ರೆಗ್ಯುಲರ್ ರಿಕ್ರೂಟ್ಮೆಂಟಲ್ಲಿ ಏನು ಕ್ರೈಟೀರಿಯಾ ಬರುತ್ತೆ, ಸಿ ಇ ಟಿಯಲ್ಲಿ ಪರ್ಸೆಂಟೇಜ್ ತಗೊಳ್ಳೋದು, ಬಿ ಎಡಲ್ಲಿ ತಗೊಳ್ಳೋದು, ಡಿಗ್ರಿಯಲ್ಲಿ ತಗೊಳ್ಳೋದು, ಇವೆಲ್ಲ ತಗೊಂಡು ಮತ್ತೆ ಅದು ಸಾಲದು ಅಂದ್ಬಿಟ್ಟು ಡೆಮೋ ಕ್ಲಾಸ್ ಬೇರೆ ಕೊಡಿಸೋದು, ಇವೆಲ್ಲ ಆದಮೇಲೆ ನಾವು ಒನ್ ಇಷ್ಟು ಟೂ ಲಿಸ್ಟನ್ನ ಅನೌನ್ಸ್ ಮಾಡಿಬಿಟ್ಟು ಅವ್ರು ಆಯ್ಕೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವೆಲ್ಲ ಒಂದು ಅವೈಜ್ಞಾನಿಕವಾದ ಪದ್ಧತಿ ಅಲ್ವಾ? ಸೊ ಯಾವುದಕ್ಕೆ ಎಕ್ಸಾಮ್ ಮಾಡಬೇಕು? ಒಂದು ಭದ್ರತೆ ಇರಬೇಕು, ಒಳ್ಳೆ ಪೇಸ್ಕಲ್ ಇರಬೇಕು, ಸರ್ಕಾರದ ಯೋಜನೆಗಳು ಮತ್ತು ಸವಲತ್ತುಗಳು ಆ ಒಂದು ಹುದ್ದೆಗೆ ಸಲ್ಲಬೇಕು. ಇದಕ್ಕೆ ನಿಮಗೆ ಒಂದು ಎಕ್ಸಾಮ್ನ ಕಂಡಕ್ಟ್ ಮಾಡಿದ್ರೆ ಅದಕ್ಕೊಂದು ಅರ್ಥ ಇದೆ. ಈ ತಾತ್ಕಾಲಿಕ ಅತಿಥಿ ಶಿಕ್ಷಕರ ಮತ್ತು ಉಪನ್ಯಾಸಕರ ನೇಮಕಾತಿಗೆ ಇದು ಯಾವ ಕತೆ ಇದೆಲ್ಲ ಇದು ನೋಡಿ. ಅದಕ್ಕೆ ಫಸ್ಟ್ ಲೈನ್ ಹೇಳಿದ್ದಾರೆ, ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟ ಅಲ್ಪಸಂಖ್ಯಾತರ ಇಲಾಖೆ. ಕರೆಕ್ಟ್ ಆಗಿದೆ ಲೈನ್. ಈಗ ಅತಿಥಿ ಉಪನ್ಯಾಸಕರಿಗೂ ಅವೈಜ್ಞಾನಿಕ ಸಿ ಇ ಟಿ. ಈಗ ಗೆಸ್ಟ್ ಟೀಚರ್ಸ್ಗೆ ಸಿ ಇ ಟಿ ಮಾಡಿದ್ಮೇಲೆ ಈಗ ಎರಡು ಹುದ್ದೆಗಳ ನೇಮಕಾತಿ ಅದೇ ಇಲಾಖೆಯಲ್ಲಿ ನಡೀತಾ ಇರೋದ್ರಿಂದ ಇನ್ನು ಅವ್ರಿಗೂ ಮಾಡಲೇಬೇಕಾಗುತ್ತೆ ಅವರು. ಈಗ ಅದನ್ನ ದಯಮಾಡಿ ಆದೇಶವನ್ನು ಹಿಂಪಡ್ಕೊಳ್ಳಿ, ಅದೆಲ್ಲ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಈಗ ನೋಡಿ ಇಲ್ಲಿ ಹೇಳ್ತಾರೆ ಇಲ್ಲಿ, ಸೊ ಅನಿಲ ಬಾಚನಹಳ್ಳಿ ಅಂತ ಅಂದ್ಬಿಟ್ಟು ಕೊಪ್ಪಳದಿಂದ ಸುದ್ದಿಯನ್ನು ಅವ್ರು ಹೇಳಿದ್ದಾರೆ. ಒಬ್ಬ ಉಪನ್ಯಾಸಕರ ನೇಮಕಾತಿಗೆ ಸರ್ಕಾರ ಸಿ ಇ ಟಿ ಪರೀಕ್ಷೆ ಮೂಲಕ ಆಯ್ಕೆ ಮಾಡುವುದು ಸಾಮಾನ್ಯ. ಅದೆಲ್ಲ ನಿಮ್ಗೆ ಗೊತ್ತೇ ಇದೆ. ಈಗ ಅದಕ್ಕೆಲ್ಲ ಒಳ್ಳೆ ಪೇ ಸ್ಕೇಲ್ ಬರುತ್ತೆ, ತುಂಬ ಎಫರ್ಟ್ ಹಾಕಿ ಓದಬೇಕು, ಅಫಿಷಿಯಲ್ ನೋಟಿಫಿಕೇಶನ್ ಆಗುತ್ತೆ, ಲಿಸ್ಟ್ ಅನೌನ್ಸ್ ಆಗುತ್ತೆ, ವೆರಿಫಿಕೇಶನ್ ಆಗುತ್ತೆ, ಅವೆಲ್ಲ ಇರುತ್ತೆ ಅದಕ್ಕೆ ಪ್ರತಿಯೊಂದು ಸ್ಟೆಪ್ಪಲ್ಲೂ ಕೂಡ. ಆದರೆ ಈ ಅತಿಥಿ ಉಪನ್ಯಾಸಕರು ಮತ್ತು ಶಿಕ್ಷಕರ ಹುದ್ದೆಗಳಿಗೆ ಅವೈಜ್ಞಾನಿಕವಾಗಿ ಸಿ ಇ ಟಿ ಪರೀಕ್ಷೆಯನ್ನು ಕಂಡಕ್ಟ್ ಮಾಡಿ ಅಲ್ಪಸಂಖ್ಯಾತ ಇಲಾಖೆ ನೇಮಕ ಮಾಡಿಕೊಳ್ಳಲು ಮುಂದಾಗಿರುವುದು ವಿಪರ್ಯಾಸ. ಅಟ್ the same time ದುರಂತ ಅಂತಲೂ ಕೂಡ ಅನ್ಕೊಳ್ಬೋದು. ಈಗ ಫಲಿತಾಂಶ ಕಡಿಮೆ ಬಂದಿದೆ ಅಂತ ಹೇಳಿ ನೆಪವೊಡ್ಡಿ ಇಲಾಖೆಯ Maulana Azad, doctor A P J Abdul Kalam ಹಾಗೂ ಮೊರಾರ್ಜಿ ದೇಸಾಯಿ ವಸತಿ ಮತ್ತು ವಸತಿ ರಹಿತ ಶಾಲೆ ಹಾಗೂ ಕಾಲೇಜುಗಳಲ್ಲಿನ ಅತಿಥಿ ಉಪನ್ಯಾಸಕರಿಗೆ ಇಲಾಖೆಯು ಸಿಇಟಿ ಪರೀಕ್ಷೆಯ ಮೂಲಕ ನೇಮಕಾತಿ ಮಾಡಲು ಮುಂದಾಗಿದೆ. ರಿಸಲ್ಟ್ ಡೌನ್ ಆಗಲಿಕ್ಕೆ ರೀಸನ್ಸ್ ಏನು ಅದನ್ನು ಮೊದಲು ಇಲಾಖೆಗಳು ಪಟ್ಟಿ ಮಾಡಬೇಕು, ಸರಿಯಾಗಿ ಪೇ ಸ್ಕೇಲ್ ಪ್ರೊವೈಡ್ ಮಾಡಬೇಕು, ಭದ್ರತೆ ಕೊಡಬೇಕು ಅವರಿಗೆ, ಕೆಲವೊಂದು ಸ್ಕೀಮ್ಸನ್ನು ಅವ್ರಿಗೆ ಏನು ಅಪ್ಲಿಕೇಬಲ್ ಆಗುತ್ತೆ ಅದನ್ನು ತಲುಪೋ ರೀತಿಯಲ್ಲಿ ಮಾಡಬೇಕು. ಇವೆಲ್ಲವೂ ರೀಸನ್ಸ್ ಇರ್ತಿದೆ. ಆಮೇಲೆ ಅವೈಜ್ಞಾನಿಕವಾಗಿ ಕೆಲಸವನ್ನು ಮಾಡಿಸ್ಕೊಂಡ್ರೆ ಕಡಿಮೆ ಸಂಬಳವನ್ನು ಕೊಡೋದು, ಹೆಚ್ಚು ಕೆಲಸವನ್ನು ಮಾಡಿಸೋದು, ಡಿಸ್ಕ್ರಿಮಿನೇಷನ್ ಮಾಡುವಂಥದ್ದು, ಇವೆಲ್ಲ ಇದ್ದಾಗ ರಿಸಲ್ಟ್ ಎಲ್ಲಿ ಅಪ್ ಆಗುತ್ತೆ? It is a naturally result down ಆಗೇ ಆಗುತ್ತೆ. ಇದು ಮಕ್ಕಳ ಭವಿಷ್ಯದ ಮೇಲೆ ಹೊಡೆತ ಬಿದ್ದೇ ಬೀಳುತ್ತೆ. ಈಗ ಈಗ ಯಾವುದೋ ರೆಗ್ಯುಲರ್ ಟೀಚರ್ ಗೆಸ್ಟ್ ಟೀಚರ್ ರಿಕ್ರೂಟ್ಮೆಂಟಲ್ಲೂ ಅದೇ ಕತೆ. ಈಗ ಒಂದು ಟೈಮ್ ಬೌಂಡಿಂಗ್ ಅಂತ ಇರುತ್ತೆ ಪ್ರತಿಯೊಬ್ಬರಿಗೂ, ಸರಿಯಾಗಿ ನಡೆಸ್ಕೊಳ್ಬೇಕು, ಟ್ರೀಟ್ ಮಾಡ್ತಕ್ಕಂಥ ವೇ ಸರಿ ಇರಬೇಕು. ಆಮೇಲೆ ಯಾರು ಹೇಗೆ ಮಾಡ್ತಾರೆ ಅಂತ ಮಾ ಅದನ್ನ ಮಾನಿಟರ್ ಮಾಡ್ಲಿಕ್ಕೆ ಯಾರು ಇಲ್ವಲ್ಲ, ಏನು ಗೊತ್ತಾಗಲ್ಲ ಎಲ್ಲಿ ಹೇಗಾಗುತ್ತೆ ಕತೆ, ಏನು ನಡೀತಿದೆ, ಯಾರು ಏನು ಮಾಡ್ತಾರೆ ಅಂತ. ಇವೆಲ್ಲ ರೀಸನ್ಸ್ ಇದೆ. ಕೇವಲ ಒಂದೇ ಒಂದು ಕಾರಣವನ್ನು ಹೈಲೈಟ್ ಮಾಡಿ ಫಲಿತಾಂಶ ಕುಸಿತ ಅಂತ ಹೇಳಿಕ್ ಬರಲ್ಲ ಇಲ್ಲಿ. ಹಾಗಾಗಿ ಇಲ್ಲಿ ಹೇಳ್ತಾ ಇರೋದು ರಿಸಲ್ಟ್ ಡೌನ್ ಆಯ್ತು ಅಂತಕ್ಕಂಥ ಒಂದೇ ರೀಸನ್ಸ್ ಹೈಲೈಟ್ ಮಾಡಿ ಇವ್ರು ಹಿಂಗೆಲ್ಲ ಮಾಡ್ತಾ ಇದ್ದಾರೆ. ಸಿ ಇ ಟಿ ಎಕ್ಸಾಮ್ ಮಾಡ್ಕೊಂಡು ಇಲ್ಲಿ ಆಯ್ಕೆ ಮಾಡ್ಲಿಕ್ಕೆ ಇವ್ರು ಮುಂದೆ ಆಗ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದು ಇಲ್ಲಿ ವಾದ ಇದು. ಸೊ ನೋಡಿ ಇಲ್ಲಿ ಹೇಳ್ತಾರೆ ಈಗ ಪದವಿ ಬಿ ಎಡ್ ಡೆಮೋ ಕೌನ್ಸಿಲಿಂಗ್ ಮತ್ತು ಸಿ ಇ ಟಿ ಪರೀಕ್ಷೆಯ ಅಂಕಗಳನ್ನು ಆಧರಿಸಿ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ಳಲಾಗುತ್ತಿದ್ದು, ಈ ಮೇಲಿನ ಎಲ್ಲದಕ್ಕೂ ಇಪ್ಪತ್ತು ಅಂಕ ಪಡೆಯಲಾಗುತ್ತಿದೆ. ನೀವು ರೆಗ್ಯುಲರ್ ರಿಕ್ರೂಟ್ಮೆಂಟ್ ಅಲ್ಲಿ ಹೆಂಗ್ ಕನ್ಸಿಡರ್ ಮಾಡ್ತಾರೆ, ಸಿ ಇ ಟಿಲಿ ಇಷ್ಟು ಪರ್ಸೆಂಟು, ಬಿ ಎಡ್ ಅಲ್ಲಿ ಇಷ್ಟು, ಟಿ ಇ ಟಿಲಿ ಇಷ್ಟು ಅಂತ, ಅದೇ ಥರ ಇಲ್ಲಿ ಮಾಡ್ತಾ ಇದ್ದಾರೆ ಈಗ. ಸೊ ಈಗ ಪದವಿ ಬಿ ಎಡ್ ವ್ಯಾಸಂಗದಲ್ಲಿ ಆಂತರಿಕ ಅಂಕಗಳು ಹೆಚ್ಚು ನೀಡಲಾಗ್ತಾ ಇದೆ, ನಮಗೆ ಇಷ್ಟು ಆಂತರಿಕ ಅಂಕ ನೀಡಿಲ್ಲ ಈಗ. ಸೊ ಇದರಿಂದಾಗಿ ನೇಮಕಾತಿಯಲ್ಲಿ ಈಗಿರುವ ಅತಿಥಿ ಉಪನ್ಯಾಸಕರು ಶಿಕ್ಷಕರಿಗೆ ಹಿಂದೆ ಬೀಳುವ ಆತಂಕ ಎದುರಾಗಿದ್ದು, ಸಿ ಇ ಟಿ ಪರೀಕ್ಷೆಯ ಆದೇಶ ಹಿಂಪಡೆಯಬೇಕೆಂದು ಇಲ್ಲಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇದು ಬಹಳ ಇದು ಏನು ಆಗ್ತಿದೆ, ಇದು ಇದು ಸರಿ ಅಲ್ಲದೆ ಇರತಕ್ಕಂಥ ಒಂದು ಕೆಲಸ ಇದು ಈಗ ಮಾಡ್ತಾ ಇರುವಂಥದ್ದು. ಅಲ್ಲಿ ಅಲ್ಲಿ ನೋಡಿದ್ರೆ ಜ್ಞಾಪನಾ ಪತ್ರದಲ್ಲಿ ಒಂದು ವರ್ಷದ ಅವಧಿಗೆ ಮಾತ್ರ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರ ಮತ್ತು ಉಪನ್ಯಾಸಕರ ನೇಮಕಾತಿ ಅಂತ ಏನು ಬಹಳ ನೀಟಾಗಿ ಲೈನಲ್ಲಿ ಹಾಕ್ಬಿಡ್ತಾರೆ ಅಲ್ಲಿ. ಈ ಹಿಂದಿಂದ ಹಿಂದಿಂದ ಈಗೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಅನ್ಸೈಂಟಿಫಿಕ್ ಆಗಿ ಇವೆಲ್ಲ ಮೆಥಡನ್ನು ಇಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ ಈಗ. ನೋಡಿ ಇಲ್ಲಿ ಹೋರಾಟಕ್ಕೆ ತಯಾರಿ ಅಂತ ಇದೆ ಈಗ. ಸೊ ರಾಜ್ಯದಲ್ಲಿ ಅಲ್ಪಸಂಖ್ಯಾತ ಇಲಾಖೆ ಅದರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲಾ ಶಾಲೆಗಳಲ್ಲಿ ಒಟ್ಟು ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರು ಶಿಕ್ಷಕರು ಕರ್ತವ್ಯ ಮಾಡ್ತಾ ಇದ್ದಾರೆ. ಸಿಇಟಿ ಪರೀಕ್ಷೆ ಹಿಂಪಡೆಯಬೇಕೆಂದು ಈಗಾಗಲೇ ಅಲ್ಪಸಂಖ್ಯಾತ ಇಲಾಖೆ ಸಚಿವ ಜಮೀರ್ ಅಹಮದ್ ಖಾನ್ ಅವರನ್ನು ಭೇಟಿ ಮಾಡಿ ಉಪನ್ಯಾಸಕರು ಮತ್ತು ಶಿಕ್ಷಕರು ಮನವಿಯನ್ನು ಸಲ್ಲಿಸಿದ್ದಾರೆ. ಇನ್ನೊಮ್ಮೆ ಭೇಟಿ ಮಾಡಲು ಪ್ರಯತ್ನ ಮಾಡ್ತಾ ಇದ್ದು ಇಲಾಖೆ ಆಯುಕ್ತರನ್ನ ಭೇಟಿ ಮಾಡುವ ಚಿಂತನೆ ನಡೆಸಿದ್ದಾರೆ. ಕೊನೆಗೆ ಉಪನ್ಯಾಸಕರು ಶಿಕ್ಷಕರು ಸಂಘಟಿತರಾಗಿ ಹೋರಾಟ ಮಾಡಲು ಸಹ ಚಿಂತನೆ ನಡೆಸ್ತಾ ಇದ್ದಾರೆ. ಸೊ ಒಂದು ರೌಂಡ್ ಭೇಟಿಯಾಗಿದೆ ಈಗ. ಸೊ ಅವರು ಮನವಿಯನ್ನ ಕೊಟ್ಟಿದ್ದಾರೆ, ದಯಮಾಡಿ ಈ ಇಲಾಖೆಗಳಿಗೆ ಅನಾವಶ್ಯಕ ಎಕ್ಸಾಮ್ಸ್ ಎಲ್ಲ ಕಾಲ್ಫರ್ ಮಾಡೋದು ಬೇಡ. ಇಲ್ಲಿ ನೀವು ಹಂಗೆ ಏನಾದ್ರು ಕಾಲ್ಫರ್ ಮಾಡೋದೇ ಆದರೆ ಸರಿಯಾದ ರೀತಿಯ ಸಂಬಳವನ್ನು ಕೊಡಬೇಕು, ಸರಿಯಾಗಿ ನಡೆಸ್ಕೊಳ್ಬೇಕು, ಮಂತ್ಲಿ ಮಂತ್ಲಿ ಸ್ಪೇಸ್ ಸ್ಕೇಲ್ ಬರೋ ಥರ ಮಾಡಬೇಕು, ಪೆನ್ಷನ್ಸ್ ಎಲ್ಲ ಪ್ರೊವೈಡ್ ಮಾಡಬೇಕು, ಅಥವಾ ಒಂದು ಟರ್ಮ್ ಅಂತ ಮಾಡಬೇಕು, ಇಷ್ಟು ವರ್ಷಗಳ ಕಾಲ ನೀವು ಸೇವೆಯನ್ನು ಮಾಡ್ಬೋದು. ಮತ್ತು ಇದು ಆಮೇಲೆ ಇನ್ನೊಂದು ಕೃಪಾಂಕವನ್ನು ಕೊಡಬೇಕು ಎವ್ರಿ ಇಯರ್ಗೆ. ಇವೆಲ್ಲ ಮಾಡಿದ್ರೆ ಅಥೆಂಟಿಕೇ ಅಥೆಂಟಿಕೇಟ್ ಆಗಿರ್ತಿದೆ, ಅವಾಗ ಎಕ್ಸಾಮ್ ಮಾಡೋದಕ್ಕೆ ಒಂದೊಂದು ಅರ್ಥ ಸಿಗುತ್ತೆ. ಅವೆಲ್ಲವೂ ಏನೂ ಇಲ್ಲದೆ there is no any securities, low pay scale, there is no any got schemes apply ಆಗದೆ ಇರೋದು ಇಲ್ಲಿನ ಒಂದು ಟೀಚರ್ಸ್ಗೆ. ಇವೆಲ್ಲವೂ ಇದ್ದಾಗ ಸೊ not necessary ಇಲ್ಲಿ ಸಿ ಟಿ ಎಕ್ಸಾಮ್ ಕಂಡಕ್ಟ್ ಮಾಡೋದು ಈಗ. ಸೊ ನೋಡಬೇಕು, ಇವೆಲ್ಲ ಈಗ ವ್ಯಾಪಕವಾಗಿ ವಿರೋಧ ವ್ಯಕ್ತ ಆಗ್ತಾ ಇದೆ. ಮೇ ಬಿ ಆದೇಶವನ್ನು ಹಿಂಪಡಿ ಹಿಂಪಡೆಯಲು ಕೂಡ ನಡೀತಾ ಇದೆ, ಚಿಂತನೆ ನಡೀಬೋದು, ಅದು ಹೇಳಲಿಕ್ಕಾಗಲ್ಲ. ನೋಡಿ ಇಲ್ಲಿ ಕೊನೆಯಲ್ಲಿ ಫಲಿತಾಂಶ ಕಡಿಮೆ ನೆಪವೊಡ್ಡಿ ಕಾಯಂ ಉಪನ್ಯಾಸಕರನ್ನ ಕೈಬಿಟ್ಟು ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಎನ್ನುವಂತೆ ಅತಿಥಿ ಉಪನ್ಯಾಸಕರನ್ನ ಹೊಣೆ ಮಾಡಿ ಸಿಇಟಿ ಪರೀಕ್ಷೆ ನಡೆಸಲು ಮುಂದಾಗಿರುವುದು ಸರಿಯಲ್ಲ. ಬೇಕಾದ್ರೆ ನೂರು ಅಂಕದ ಬದಲಿಗೆ ಇನ್ನೂರು ಅಂಕದ ಸಿಇಟಿ ಪರೀಕ್ಷೆ ನಡೆಸಿ ಕಾಯಂ ನೇಮಕಾತಿ ಮಾಡಿಕೊಳ್ಳಲಿ. ನಾನು ಜಸ್ಟ್ ಈಗ ತಾನೇ ಹೇಳಿದೆ ಆರಂಭ ಆರಂಭದಲ್ಲೇ, ಮಾಡಿದ್ರೆ ಕರೆಕ್ಟಾಗಿ ನೇಮಕಾತಿ ಮಾಡ್ಕೊಳ್ಳಿ, ಸಂಬಳ ಚೆನ್ನಾಗಿ ಕೊಡಿ, ರೆಡಿ ಇದೀವಿ ಎಕ್ಸಾಮ್ ಬರೋಕ್ಕೆ ಅಂತ ತುಂಬಾ ಜನ ಎಲ್ಲ ಓದ್ಕೊಂಡಲ್ಲಿ. ಸೊ ಮೊಹಮ್ಮದ್ ರಫಿ ಅಂದ್ಬಿಟ್ಟು ಅತಿಥಿ ಉಪನ್ಯಾಸಕರು ಅವರು ಹೇಳಿರ್ತಕ್ಕಂಥ ಒಂದು ಮಾತು ಅಥವಾ ಅವರೊಂದು ಒಪಿನಿಯನ್ ರೈಸ್ ಮಾಡಿದ್ದಾರೆ ಅಲ್ಲಿ. ಸೊ ಕಾದ್ ನೋಡಬೇಕು ಇದು ಏನಾಗುತ್ತೆ ಅಂತ. ಸೊ ಈ ತುಂಬ ಜನ ಈಗ ನೂರಕ್ಕೆ ನೂರು ಪರ್ಸೆಂಟು ಅನಾವಶ್ಯಕ ಸಿ ಇ ಟಿ ಇಲ್ಲೆಲ್ಲ ತಾತ್ಕಾಲಿಕ ಹುದ್ದೆಗಳಿಗೆ ಯಾಕೆ ಸಿ ಇ ಟಿ ಬರೀಬೇಕು ಅಂತಕ್ಕಂಥದ್ದು ತುಂಬ ಜನರ ಒಂದು ಏನದು ಒಂದು ಅಭಿಪ್ರಾಯ ಅದು. ಹಾಗಾಗಿ ಸೊ ಇದನ್ನ ನಿಮಗೂ ಕೂಡ ಬೆಳಕನ್ನು ಚೆಲ್ಲಬೇಕು, ಒಂದಷ್ಟು ಹೇಳಬೇಕು ಅಂತ ಅನ್ನಿಸ್ತು, ಹೇಳಿದ್ದೀನಿ. ಸೊ ಕಾದ್ ನೋಡೋಣ, ಈಗ ನೈನ್ಟೀನ್ತ್ ಲಾಸ್ಟ್ ಡೇಟು, ಅಲ್ಲಿಗೆ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಲಿಕ್ಕೆ ನೋಡಬೇಕು. ಈಗ ನೆಕ್ಸ್ಟ್ ಅವರು ಆಯ್ಕೆ ಪ್ರಕ್ರಿಯೆಗಳು ಮತ್ತು ಈ ನೇಮಕಾತಿ ಮಾನದಂಡಗಳು ಇವೆಲ್ಲವನ್ನ ಫಾಲೋ ಮಾಡಲಿಕ್ಕಿಂತ ಮುಂಚೆ ಅಥವಾ C E T exam conduct ಮಾಡಲಿಕ್ಕಿಂತ ಮುಂಚೆ ಏನಾದರೂ ಬದಲಾವಣೆ ಮಾಡ್ಬೋದಾ ಇವೆಲ್ಲದರ ವಿರೋಧದ ಹಿನ್ನೆಲೆಯಲ್ಲಿ ಅಂತ ಕಾದು ನೋಡಬೇಕಾಗಿದೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.